ಈ ಒಂದು ವರ್ಷ ನಿಮಗೆ ವಿಷ್ಣುವರ್ಧನ್ ರವರ ಅಭಿಮಾನಿಗಳಿಗೆ ಒಂದು ರೀತಿ ಗುಡ್ ನ್ಯೂಸ್.
ಹಬ್ಬದ ವಾತಾವರಣ, ಯಾಕೆಂದರೆ ದಿನ ಹಬ್ಬ ಮಾಡ್ತೀವಿ. ಅದು ಈ ಸತಿ ಕರ್ನಾಟಕ ರತ್ನ ಬಂದಿರೋದ್ರಿಂದ ಎಲ್ಲ ಇಡೀ ಕರ್ನಾಟಕದ ಅಭಿಮಾನಿಗಳಿಗೆ ಒಂದೊಂದು ಸಂತಸದ ದಿನ.
ವಿಷ್ಣು ದಾದಾ ಅವರು ನಮ್ಮೊಟ್ಟಿಗಿಲ್ಲ, ಆದರೆ ಅವರ ಅಭಿಮಾನಿಗಳ ಹೃದಯದಲ್ಲಿ ದಾದಾ ಅವರು ಜೀವಂತವಾಗಿದ್ದಾರೆ. ಅದನ್ನು ಈಗ ಪ್ರೂವ್ ಮಾಡಿದ್ದೀರಿ ಅಭಿಮಾನಿಗಳು.
ಅವ್ರ ಶರೀರ ಮಾತ್ರ ಹೋಗಿದೆ ಸರ್, ಶಾರೀರ ಇಲ್ಲೇ ಇದೆ. ಶಾರೀರ ವಿಷ್ಣುವರ್ಧನ್ ಎಲ್ಲ ಅಭಿಮಾನಿಗಳ ಹೃದಯದಲ್ಲಿದೆ. ಅಭಿಮಾನಿಗಳು ಯಾವತ್ತು ಸಾಯ್ತಾರೆ ಅವತ್ತು ಮಾತ್ರ ವಿಷ್ಣುವರ್ಧನ್ ಸಾಯೋದು.
18ನೇ ತಾರೀಕು ಉದ್ಬೂರಿನ ಸ್ಮಾರಕದಲ್ಲಿ ತುಂಬ ಅದ್ಧೂರಿಯಾಗಿ ಹೋಳಿಗೆ ಊಟ ಹಾಕ್ಸ್ತಾ ಇದ್ದೀರಾ. ತುಂಬ ಎಕ್ಸೈಟ್ಮೆಂಟ್ ಇದೆ. ಆ ದಿನ ಯಾವಾಗ ಬರುತ್ತೆ, ಅಭಿಮಾನಿಗಳನ್ನ ಒಂದು ಕಡೆ ನೋಡ್ಬೇಕಂತ?
ಹೌದು ಸರ್, ತುಂಬ ಎಕ್ಸೈಟ್ಮೆಂಟ್ ಇದೆ. ಮನೆಯವರೆಲ್ಲ ಪೂಜೆ ಮಾಡ್ತಾರೆ, ಪೂಜೆ ಯಾವಾಗ ನೋಡ್ತೀವಿ ಅನ್ನಿಸ್ತಿದೆ. ಊಟ ಹಾಕಬೇಕು ಯಾವಾಗ ಜನ ಎಲ್ಲ ಕುಟುಂಬದವರೆಲ್ಲ ಬರ್ತಿದ್ದಾರೆ ಸರ್.
ವಿಷ್ಣು ಅಭಿಮಾನಿಗಳು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಕನ್ನಡ ಫಿಲಮ್ ನೋಡಿದಿರಲ್ಲ, ಆ ಕನ್ನಡನಂತೆ ನಾವು ಕನ್ನಡ ಆಗ್ತೀವಿ.
ವಿಷ್ಣು ಅಭಿಮಾನಿಗಳೆಲ್ಲ ಕೂಡ ಕರ್ಣ.
ಖಂಡಿತ ದಾನ ಧರ್ಮದಲ್ಲಿ ಎಲ್ಲ ನಟರ ಅಭಿಮಾನಿಗಳು ಹೆಚ್ಚಿರ್ತಾರೆ. ಅದಕ್ಕಿಂತ ಒಂದು ಪಟ್ಟು ವಿಷ್ಣು ಅಭಿಮಾನಿಗಳು ಇದೀವಿ ಅಂತ ನಾವು ತೋರಿಸ್ಕೊಡ್ತೀವಿ.
ಪುಣ್ಯಭೂಮಿ ತೆರವುಗೊಳಿಸಿದ್ದು, ಅದು ಪುನಃ ಸರ್ಕಾರ ಅದನ್ನು ವಶಪಡಿಸ್ಕೊಂಡಿರೋದು, ಅಲ್ಲೇ ವಿಷ್ಣುವರ್ಧನ್ ಪುಣ್ಯಭೂಮಿ ಆಗುತ್ತೆ ಅನ್ನೋದು ಅದು ಸಹ ಅಭಿಮಾನಿಗಳಿಗೆ ಒಂದು ಸಂತಸದ ದಿನ.
ಯಾರು ಕೂಡ ವಿಷ್ಣುವರ್ಧನ್ ಅವ್ರ ಬಗ್ಗೆ ಬೆರಳು ತೋರಿಸಿ ಮಾತಾಡ್ತಕ್ಕಂಥ ವ್ಯಕ್ತಿತ್ವನೇ ಅಲ್ಲ ಅವ್ರದ್ದು. ಬಟ್ ಆದರೂ ಯಾಕೆ ಡಿಲೇ ಆಯಿತು 15 ವರ್ಷಗಳು?
ಏನೇ ಒಂದಾಗಲಿ ತಾಳ್ಮೆ ಇರಬೇಕು. ಅವ್ರ ತಾಳ್ಮೆನೇ ಇವತ್ತು ಈ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದೆ.
ಯಾಕಂದರೆ ಈಗ ಮೈಸೂರಿನಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ, ಈಗ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಅಭಿಮಾನಿಗಳು ಬರ್ತಾರೆ. ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ದೀರಾ ಅಂತೇಳಿ?
ಡೆಫಿನೆಟಾಗಿ ಮಾಡ್ತೀವಿ. ಯಾಕೆಂದರೆ ಈಗ 5,000 ಜನ ಅಂದರೆ ಅದು 5,000 ಅಂದರೆ ಒಂದು 7-8 ಸಾವಿರ ಜನಕ್ಕೆ ಆಗುತ್ತೆ ಅದು. ಒಬ್ಬಟ್ಟು ಅಷ್ಟೇ, ತುಂಬ ಜನ ಒಬ್ಬಟ್ಟನ್ನು ಸಹ ಕೊಡ್ತಾ ಇದ್ದಾರೆ. ಹಾಗೆ ನಾವು ಆದಷ್ಟು ಒಬ್ಬಟ್ಟುಗಳನ್ನ ಜಾಸ್ತಿನೂ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ವಿಚಾರದಲ್ಲಿ ಗಟ್ಟಿ ಧ್ವನಿ ಎತ್ತದಂಥವ್ರು ಕಿಚ್ಚ ಸುದೀಪ್ರವರು. ಅಟ್ ಎ ಸೇಮ್ ಟೈಮ್ ಏನು ಮಾತು ಕೊಟ್ಟರು ಅದನ್ನು ಅವ್ರು ಉಳಿಸ್ಕೊಳ್ಳೋ ವಿಚಾರದಲ್ಲಿ ಸಕ್ಸಸ್ ಆದರು. ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ದಾದಾ ಅವರ ಅಭಿಮಾನಿಗಳು ಕಿಚ್ಚ ಸುದೀಪ್ ಅವ್ರಿಗೆ?
ಮತ್ತು ಸುದೀಪ್ ತೊಗೊಂಡಿದ್ದಾರೆ, ನಿಜವಾಗ್ಲೂ ಅದೊಂದು ಸ್ಟೆಪ್ ತೊಗೊಂಡಿರೋ ನಿಜವಾಗ್ಲೂ ಒಂದು ಖುಷಿ ತಂದ ವಿಷಯ ಅದು. ಮತ್ತು ಅವರೇ ಅರ್ಧ ಎಕರೆ ಜಾಗ ತೊಗೊಂಡಿದ್ದೀನಿ ಅಂತಾರೆ, ಅದರಲ್ಲಿ ಒಂದು 25 ಅಡಿ ಪ್ರತಿಮೆ ಮತ್ತು ಒಂದು ಮ್ಯೂಸಿಯಂ ಮಾಡಬೇಕು ಅಂತಿದ್ದಾರೆ ಅಭಿಮಾನಿಗಳು ಬೆಂಗಳೂರಲ್ಲಿ.
ಕರ್ನಾಟಕ ರಾಜ್ಯ ಸರ್ಕಾರ ಕೊನೆಗೂ ಕೂಡ ಕರ್ನಾಟಕ ರತ್ನ ಅವಾರ್ಡನ್ನು ವಿಷ್ಣುವರ್ಧನ್ ಅವ್ರಿಗೆ ಕೊಟ್ಟಿದ್ದಾರೆ. ಯಾಕಂದರೆ ಮೈಸೂರಿನವರು ಇಲ್ಲಿ ಆಡಿ ಬೆಳೆದಂತಹ ಜೀವ, ಕೊನೆಗೆ ಕೊನೆಯ ಉಸಿರನ್ನು ಕೂಡ ಮೈಸೂರಿನ ಆಸ್ಪತ್ರೆಯಲ್ಲಿ ಎಳಿತಾರೆ. ಅಂದರೆ ವಿಷ್ಣು ದಾದರವ್ರಿಗೂ ಮೈಸೂರಿಗೂ ಯಾವ ರೀತಿ ಅವಿನಾಭಾವ ಸಂಬಂಧ ಇದೆ ನಿಮ್ಗೆ ಗೊತ್ತಿದೆ. ಈಗ ಮೈಸೂರಿನ ಉದ್ಬೂರಿನಲ್ಲಿರ್ತಕ್ಕಂಥ ಅವರ ಏನು ಸ್ಮಾರಕ ಇದೆ, ಇಲ್ಲಿ ಅವರ ಅಭಿಮಾನಿ ಸಂಘದವರು ತುಂಬ ಅದ್ಧೂರಿಯಾಗಿ ಈ ಬಾರಿ ಜನ್ಮದಿನ ಆಚರಣೆ ಮಾಡ್ಕೋಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಸೊ ವಿಚಾರವಾಗಿ ಮಾತಾಡಲಿಕ್ಕೆ ಪಾತಿಯನ್ನು ಮಾಡ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ದಾದಾ ಅವರ ಸೆಲೆಬ್ರೇಷನ್ ಈ ಥರ ಈ ಬಾರಿ ಹೈ ಆಗಿದೆ. ಯಾಕಂದರೆ ಕರ್ನಾಟಕ ರತ್ನ ಕೊಟ್ಟಿದ್ದಾರೆ, ಆ ಸ್ಮಾರಕದ ವಿವಾದ ಕೂಡ ಬಗೆಹರಿದಿದೆ. ಈ ಒಂದು ವರ್ಷ ನಿಮಗೆ ವಿಷ್ಣುವರ್ಧನ್ ರವರ ಅಭಿಮಾನಿಗಳಿಗೆ ಒಂದು ರೀತಿ ಗುಡ್ ನ್ಯೂಸ್.
ಹಬ್ಬದ ವಾತಾವರಣ, ಯಾಕೆಂದರೆ ದಿನ ಹಬ್ಬ ಮಾಡ್ತೀವಿ. ಅದು ಈ ಸತಿ ಕರ್ನಾಟಕ ರತ್ನ ಬಂದಿರೋದ್ರಿಂದ ಎಲ್ಲ ಇಡೀ ಕರ್ನಾಟಕದ ಅಭಿಮಾನಿಗಳಿಗೆ ಒಂದೊಂದು ಸಂತಸದ ದಿನ. ಇದೇ ತಾರೀಕು 18ನೇ ತಾರೀಕು ವಿಷ್ಣುವರ್ಧನ್ ಸ್ಮಾರಕದಲ್ಲಿ ಬೆಳಗ್ಗೆ 9 ಗಂಟೆಗೆ 9-10 ಗಂಟೆ ಸಮಯಕ್ಕೆ ವಿಷ್ಣುವರ್ಧನ್ ಭಾರತಿ ಮತ್ತು ಅನಿರುದ್ಧ ಮತ್ತು ಕುಟುಂಬ ಸಮೇತ ಬಂದು ಪೂಜೆಯನ್ನು ಸಲ್ಲಿಸ್ತಾರೆ. ಅದಾದಮೇಲೆ 11 ಗಂಟೆಗೆ ಪೂಜೆ ಎಲ್ಲ ಆದಮೇಲೆ 11-12 ಗಂಟೆ ಅಷ್ಟೊತ್ತಿಗೆ ಬಾಳೆ ಎಲೆ ಊಟ ಇದೆ. 5,000 ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡ್ತಾರೆ, ಹೋಳಿಗೆ ಊಟನ ಮಾಡಿಸ್ತಾ ಇದ್ದಾರೆ. ಅದನ್ನು ನಮ್ಮ ಸಂತೋಷು ಮತ್ತು ಗೌರವ ಅಧ್ಯಕ್ಷರಾದಂತಹ ಸುರೇಶು ಮತ್ತು ಸಿದ್ದಪ್ಪನವರು ಮತ್ತು ರಾಜು ಅಂತ ಇವರೆಲ್ಲ ಭಾಳ ಶ್ರಮಪಟ್ಟು ಅವರು ಈ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜೊತೆಗೆ ಬಡ ಮಕ್ಕಳುಗಳಿಗೆ ಅವತ್ತಿನ ದಿನ ಬ್ಯಾಗು ಮತ್ತು ನೀರಿನ ಬಾಟ್ಲು ಕೊಡೋ ವ್ಯವಸ್ಥೆ ಇದೆ. ಹಾಗೂ ವಿಧವೆಯರಿಗೆ ಸೀರೆಯನ್ನು ಸಹ ವಿತರಣೆ ಮಾಡ್ತಿದ್ದಾರೆ. ಹಾಗೇನೇ ವಿಷ್ಣುವರ್ಧನ್ ನಟಿಸಿರುವ 220 ಚಿತ್ರಗಳ ಆಯ್ದ ಗೀತೆಗಳ ಒಂದು ರಸಮಂಜರಿ ಕಾರ್ಯಕ್ರಮ ವಿಷ್ಣು ಗ್ರೂಪ್ ಅನ್ನೋ ಚಂದನ ಶ್ರೀನಿವಾಸ್ ಅವರಿಂದ ಕಾರ್ಯಕ್ರಮ ಇದೆ. ಇದು ಏನು ಅಂದರೆ ಇವಾಗ ಆಗಲೇ ಹಬ್ಬದ ಹಾಗಾದರೆ ಈಗಾಗಲೇ ಈಗ ಎಲ್ಲ ಕಡೆ ಇಡೀ ಕರ್ನಾಟಕದಾದ್ಯಂತ ಇವತ್ತು ಎಲ್ಲ ಕಡೆ ಸಂಭ್ರಮದ ಆಚರಣೆ ಇದೆ.
ಎಲ್ಲರೂ ಇಲ್ಲಿ
ಅದು ಕರ್ನಾಟಕ ರತ್ನ ಪ್ರಶಸ್ತಿ ಮುಖ್ಯಮಂತ್ರಿಗಳು ಕೊಟ್ಟ ಮೇಲಂತವೇ ಎಲ್ಲ ಅಭಿಮಾನಿಗಳು ಸಂತಸ ದಿನ. ಯಾಕೆಂದರೆ 15 ವರ್ಷದ ಹೋರಾಟದ ಇದು ಫಲ. ಇದೇ ಸತಿ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿರೋದು. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಪುಣ್ಯಭೂಮಿ ತೆರವುಗೊಳಿಸಿದ್ದು, ಅದು ಪುನಃ ಸರ್ಕಾರ ಅದನ್ನು ವಶಪಡಿಸ್ಕೊಂಡಿರೋದು. ಅಲ್ಲೇ ವಿಷ್ಣುವರ್ಧನ್ ಪುಣ್ಯಭೂಮಿ ಆಗುತ್ತೆ ಅನ್ನೋದು ಅದು ಸಹ ಅಭಿಮಾನಿಗಳಿಗೆ ಒಂದು ಸಂತಸದ ದಿನ.
ಯಾಕಂದರೆ ಈಗ ಮೈಸೂರಿನಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ, ಈಗ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಅಭಿಮಾನಿಗಳು ಬರ್ತಾರೆ. ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ದೀರಾ ಅಂತೇಳಿ ನೀವು 5,000 ಅನ್ಕೋಬೋದು. ಈ ಬಾರಿ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಬಂದರೆ ರೆಡಿ ಇದ್ದೀರಾ ವ್ಯವಸ್ಥೆ ಮಾಡಲಿಕ್ಕೆ?
ಡೆಫಿನೆಟಾಗಿ ಮಾಡ್ತೀವಿ. ಯಾಕೆಂದರೆ ಈಗ 5,000 ಜನ ಅಂದರೆ ಅದು 5,000 ಅಂದರೆ ಒಂದು 7-8 ಸಾವಿರ ಜನಕ್ಕೆ ಆಗುತ್ತೆ ಅದು. ಒಬ್ಬಟ್ಟು ಅಷ್ಟೇ, ತುಂಬ ಜನ ಒಬ್ಬಟ್ಟನ್ನು ಸಹ ಕೊಡ್ತಾ ಇದ್ದಾರೆ. ಹಾಗೆ ನಾವು ಆದಷ್ಟು ಒಬ್ಬಟ್ಟುಗಳನ್ನ ಜಾಸ್ತಿನೂ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅದು ನೋಡ್ಕೋತೀವಿ. ಯಾಕೆಂದರೆ ಅಭಿಮಾನಿಗಳು ಸುಮ್ಮನೆ ಅದು ಉಳಿಯೋದು ಆಗಬಾರ್ದು. ಆದಷ್ಟು ನಾವು ಅಭಿಮಾನಿಗಳಿಗೆ ಎಲ್ಲೂ ತೊಂದರೆ ಆಗೋ ರೀತಿಯಲ್ಲಿ ಎಲ್ಲ ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ಅಲ್ಲಿ ರಸಮಂಜರಿ ಒಳಗಡೆ ಇಂಡೋರಲ್ಲೂ ಒಂದು ರಸಮಂಜರಿ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ಹೊರಗಡೆನೂ ನಿಮಗೆ ರಸಮಂಜರಿ ಕಾರ್ಯಕ್ರಮ ಅಂದರೆ ಒಂದು ಅದ್ಭುತ 18ನೇ ತಾರೀಕು ಅಭಿಮಾನಿಗಳಿಗೆ ಒಂದು ಸಂತಸದ ದಿನ.
18ನೇ ತಾರೀಕು. ಓಕೆ, ಈಗ ಈ ವಿಚಾರದಲ್ಲಿ ಗಟ್ಟಿ ಧ್ವನಿ ಎತ್ತದಂಥವ್ರು ಕಿಚ್ಚ ಸುದೀಪ್ರವರು.
ಎಸ್,
ಯಾಕಂದರೆ ನಿಜವಾದ ಗುರುಗಳಿಗೆ ಯಾವ ರೀತಿ ರೆಸ್ಪೆಕ್ಟ್ ಮಾಡಬೇಕು ಅನ್ನೋದನ್ನು ಸುದೀಪ್ ಅವರ ನೋಡಿ ಕಲಿಬೇಕು. ಸೊ ಅಟ್ ಎ ಸೇಮ್ time ಏನು ಮಾತು ಕೊಟ್ಟರು ಅದನ್ನು ಅವ್ರು ಉಳಿಸ್ಕೊಳ್ಳೋ ವಿಚಾರದಲ್ಲಿ ಸಕ್ಸಸ್ ಆದರು. ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ದಾದಾ ಅವರ ಅಭಿಮಾನಿಗಳು ಕಿಚ್ಚ ಸುದೀಪ್ ಅವ್ರಿಗೆ?
ನಾನು ಯಾರೇ ಒಬ್ಬರು ಕನ್ನಡಕ್ಕೆ ಅನ್ಯಾಯ ಆದಾಗ, ಯಾವುದೇ ಒಬ್ಬ ನಟ ಇರ್ಬೋದು, ಹೀರೋಗಳಿರ್ಬೋದು, ಅದು ಅನ್ಯಾಯ ಆದಾಗ ಧ್ವನಿಗೂಡಿಸ್ಬೇಕು. ಅದು ಇದನ್ನು ಧ್ವನಿನ 15 ವರ್ಷದಿಂದನೇ ಹಿಂದೆನೇ ಧ್ವನಿಗೂಡಿಸಿದ್ರೆ ವಿಷ್ಣುವರ್ಧನ್ಗೆ ಇಷ್ಟು ದಿನ ಆಗ್ತಾ ಇರಲಿಲ್ಲ, ಯಾವಾಗಲೂ ನ್ಯಾಯ ಸಿಗೋದು. ಅದೇ ಇವತ್ತು ಸುದೀಪ್ ತೊಗೊಂಡಿದ್ದಾರೆ, ನಿಜವಾಗ್ಲೂ ಅದೊಂದು ಸ್ಟೆಪ್ ತೊಗೊಂಡಿರೋ ನಿಜವಾಗ್ಲೂ ಒಂದು ಖುಷಿ ತಂದ ವಿಷಯ ಅದು. ಮತ್ತು ಅವರೇ ಅರ್ಧ ಎಕರೆ ಜಾಗ ತೊಗೊಂಡಿದ್ದೀನಿ ಅಂತಾರೆ, ಅದರಲ್ಲಿ ಒಂದು 25 ಅಡಿ ಪ್ರತಿಮೆ ಮತ್ತು ಒಂದು ಮ್ಯೂಸಿಯಂ ಮಾಡಬೇಕು ಅಂತಿದ್ದಾರೆ ಅಭಿಮಾನಿಗಳು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಏಕೆಂದರೆ ಗಾದೆ ಏನಿದೆ ಗೊತ್ತಾ, ಕೆಟ್ಟವ್ರಿಗೆಲ್ಲ ಬೇಗ ಎಲ್ಲ ಸಿಕ್ಬಿಡುತ್ತೆ, ಕೊನೆಯಲ್ಲಿ ಕೈ ಬಿಟ್ಬಿಡ್ತಾರೆ. ಆದರೆ ವಿಷ್ಣುವರ್ಧನ್ಗೆ ಕೊನೆಯಲ್ಲಿ ಸಿಗ್ತಾ ಅವ್ರಿಗೆ ಎಲ್ಲನೂ ಒಳ್ಳೆ ಸಿಗ್ತಾ ಇದೆ.
ಒಳ್ಳೆಯದೇ ಒಳ್ಳೆಯದೇ
ಕೊನೆಯಲ್ಲಿ ಯಾವಾಗಲೂ ಹೇಳ್ತಾರಲ್ಲ, ಒಳ್ಳೆಯವ್ರಿಗೆ ಯಾವತ್ತಿದ್ರು ಕೊನೆಗಳ
ಸರ್. ಅಂದರೆ ನಿಮ್ಗೆ ಅನಿಸಿದೆ ಸರ್, ವಿಷ್ಣು ದಾದಾ ಅವರು ನಮ್ಮೊಟ್ಟಿಗಿಲ್ಲ, ಆದರೆ ಅವರ ಅಭಿಮಾನಿಗಳ ಹೃದಯದಲ್ಲಿ ದಾದಾ ಅವರು ಜೀವಂತವಾಗಿದ್ದಾರೆ. ಅದನ್ನು ಈಗ ಪ್ರೂವ್ ಮಾಡಿದ್ದೀರಿ ಅಭಿಮಾನಿಗಳು.
ಅವ್ರ ಶರೀರ ಮಾತ್ರ ಹೋಗಿದೆ ಸರ್, ಶಾರೀರ ಇಲ್ಲೇ ಇದೆ. ಶಾರೀರ ವಿಷ್ಣುವರ್ಧನ್ ಎಲ್ಲ ಅಭಿಮಾನಿಗಳ ಹೃದಯದಲ್ಲಿದೆ. ಅಭಿಮಾನಿಗಳು ಯಾವತ್ತು ಸಾಯ್ತಾರೆ ಅವತ್ತು ಮಾತ್ರ ವಿಷ್ಣುವರ್ಧನ್ ಸಾಯೋದು. ಅದರಿಂದ ವಿಷ್ಣುವರ್ಧನ್ ಅಭಿಮಾನಿಗಳು ಯಾವತ್ತೂ ಸಾಯಲ್ಲ ನೋಡಿ, ವಿಷ್ಣುವರ್ಧನ್ ನಮ್ಮ ಜೊತೆಲೇ ಇದ್ದಾರೆ.
ಪ್ರತಿ ವರ್ಷ ಹುಡ್ತಾನೆ ಇರ್ತಾರೆ ಅಭಿಮಾನಿಗಳು.
ಎಸ್ ಎಸ್, ಯಾಕೆಂದರೆ ಆತ್ಮ ಹೋಗುತ್ತಷ್ಟೇ, ಶರೀರ ಮಾತ್ರ ಅಲ್ಲೇ ಇರುತ್ತೆ, ಶಾರೀರ್ಯ ಮಾತ್ರ ಇಲ್ಲೇ ಇರುತ್ತೆ. ಅದರಿಂದ
ಈಗ ಈ ಒಂದು 18ನೇ ತಾರೀಕಿನ ದಾದಾ ಅವರ ಬರ್ಡೇ ಸೆಲೆಬ್ರೇಷನಲ್ಲಿ ಕಿಚ್ಚ ಸುದೀಪ್ ರವರ ಅಭಿಮಾನಿಗಳು ಜಾತ್ರೆ ಮಾಡ್ತಾರೆ.
ಸರ್ ಎಲ್ಲ ಅಭಿಮಾನಿಗಳು ನಿಜವಾಗಲೂ ನೋವನ್ನಾಗಿರುವಂಥದ್ದು ವಿಷ್ಣುವರ್ಧನ್ಗೆ ಇಷ್ಟು ದಿನ ನೋವಾಗಿತ್ತು. ಇವತ್ತು ಅವ್ರಿಗೆ ಒಂದು ಹೇಳಿದ್ನಲ್ಲ, ಹಬ್ಬದ ವಾತಾವರಣವಾದ ರೀತಿಲಿ ಈಗ ದಸರಾ ಹೆಂಗೆ ನಡೆಯುತ್ತೆ ಹಾಗೆ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬನೂ ಅಷ್ಟೇ ಅಚ್ಚುಕಟ್ಟಾಗಿ ನಡೆಯುತ್ತೆ.
ಎಲ್ಲ ಒಂದು ಹೋದ ವರ್ಷವೇ ನಾವು ಮಾಡ್ಕೊಂಡಿದ್ದೆ ಸರ್.
ಹಾಂ
75ನೇ ವರ್ಷಕ್ಕೆ ಮಾಡಬೇಕು ಅಂತ ಹೋದ ವರ್ಷವೇ ಮಾಡ್ಕೊಂಡಿದ್ದು, ಅಂದ್ಕೊಂಡಿದ್ದು ಗ್ರ್ಯಾಂಡಾಗಿ ಮಾಡಬೇಕು ಅಮೃತ ಮಹೋತ್ಸವನ ಅಂತ.
ಓಕೆ.
ನಮ್ಮ ಪಾತಿಯಣ್ಣ ಎಲ್ಲ ನಮಗೆ ಸಹಾಯ ಮಾಡಿದ್ರು, ನಮ್ಮ ವಿಕ್ರಮ ಅಯ್ಯಂಗಾರು ಎಲ್ಲ ನಮಗೆ ಸಹಾಯ ಮಾಡಿದ್ರು. ನಮ್ಮ ಸಂಘದ ಅಧ್ಯಕ್ಷರು ಸಿದ್ದಪ್ಪ, ನಾವು ಉಪಾಧ್ಯಕ್ಷರು ಸಂತೋಷ್ ಅಂತ, ರಾಜು ಅಂತ ಖಜಾನ್ಸಿ.
ಅದೇ ಎಲ್ಲ ಬ್ರಾಹ್ಮಣರು ಇದ್ರಲ್ಲ ಯಾಕೆ?
ಇಲ್ಲ ಸರ್, ಯಾರ್ಯಾರು ಬ್ರಾಹ್ಮಣರು
ಎಲ್ಲ ಜನನೂ
ಹ್ಞೂ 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 ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಜನರು ಇದ್ದಾರೆ ಸರ್, ಬ್ರಾಹ್ಮಣರು ಏನಿಲ್ಲ, ಎಲ್ಲ ಜನರು ಇದ್ದಾರೆ.
ಈ ಸರಿ ಡಬಲ್ ಧಮಾಕ, ಕರ್ನಾಟಕ ರತ್ನ ಬಂದಿದೆ, ಅಲ್ಲಿ ಸ್ಮಾರಕದ ವಿವಾದ ದೂರ ಆಗಿದೆ. 18ನೇ ತಾರೀಕು ಉದ್ಬೂರಿನ ಸ್ಮಾರಕದಲ್ಲಿ ತುಂಬ ಅದ್ಧೂರಿಯಾಗಿ ಹೋಳಿಗೆ ಊಟ ಹಾಕ್ಸ್ತಾ ಇದ್ದೀರಾ. ತುಂಬ ಎಕ್ಸೈಟ್ಮೆಂಟ್ ಇದೆ. ಆ ದಿನ ಯಾವಾಗ ಬರುತ್ತೆ, ಅಭಿಮಾನಿಗಳನ್ನ ಒಂದು ಕಡೆ ನೋಡ್ಬೇಕಂತ?
ಹೌದು ಸರ್, ತುಂಬ ಎಕ್ಸೈಟ್ಮೆಂಟ್ ಇದೆ. ಮನೆಯವರೆಲ್ಲ ಪೂಜೆ ಮಾಡ್ತಾರೆ, ಪೂಜೆ ಯಾವಾಗ ನೋಡ್ತೀವಿ ಅನ್ನಿಸ್ತಿದೆ. ಊಟ ಹಾಕಬೇಕು ಯಾವಾಗ ಜನ ಎಲ್ಲ ಕುಟುಂಬದವರೆಲ್ಲ ಬರ್ತಿದ್ದಾರೆ ಸರ್.
ಯಾರ್ಯಾರು ಬರ್ತಿದ್ದಾರಾ?
ಭಾರತಿ ಅಮ್ಮ, ಅನಿರುದ್ಧವರು, ಕೀರ್ತಿ ಮೇಡಮ್ಮು, ಎಲ್ಲ ಕುಟುಂಬದವರೆಲ್ಲ ಬರ್ತಾಯಿದ್ದಾರೆ.
ತುಂಬ ಸಂತೋಷನೇ ಸರ್ ಇದಾಯಿತು.
ಪ್ರದೇಶ್ ಅವರೇ, ನಿಮ್ಮ ಮುಖ ನೋಡಿದ್ರೆ ನನಗೆ ಒಂಥರ ಭಾವುಕರಾಗ್ತಾ ಇದ್ದಾರೆ. ಈ ಕ್ಷಣನ ತುಂಬ 15 ವರ್ಷದಿಂದ ವೆಯ್ಟ್ ಮಾಡ್ದಂಗೆ ಕಾಣ್ತಾ ಇದೆ.
ಖಂಡಿತ ನಾವು ಸುಮಾರು 15 ವರ್ಷದಿಂದನೂ ಸತತ ಕಾರ್ಯಕ್ರಮ ಇದು ಪ್ರೊಟೆಸ್ಟ್ ಮಾಡ್ತಾನೇ ಇದ್ದೋ ಇದ್ರ ಬಗ್ಗೆ. ಅರಮನೆ ಮುಂದ್ಗಡೆ ಪ್ರತಿ ವರ್ಷವೂ ಇದೇ ಪ್ರಯತ್ನ ಪಡ್ತಾಯಿದ್ದೋ. ಅವ್ರ Birthday ದಿವಸ ಒಂದೊಂದು ಸತಿ ಒಂದೊಂದು ಥರ ಕಾರ್ಯಕ್ರಮ ಕೊಡ್ತಿದ್ದೋ. ಒಂದು ಸತಿ ಕುಂಡ್ರು ಮುಗ್ರು ಸ್ಕೂಲ್ ಅವ್ರು ಕರ್ಕೊಂಬಂದು ಅವ್ರ ಕೈಲಿ ಇದು ಮಾಡ್ತಾಯಿದ್ದೋ. ಒಂದೊಂದು ಪ್ರತಿ ವರ್ಷವೂ ಒಂದೊಂದು ಥರ ಮಾಡ್ತೀವಿ. ಈ ಸತಿ ತುಂಬ ತುಂಬ ಖುಷಿ ಆಗ್ತಾಯಿದೆ ಸರ್. ಕರ್ನಾಟಕ ರತ್ನ ಬಂದಿದ್ದು ತುಂಬಾ ಖುಷಿ. ವಿವಾದನೂ ದೂರ ಆಯಿತು ಸರ್. ಅದು ಸ್ಮಾರಕಕ್ಕೂ ಇದು ಪುಣ್ಯಭೂಮಿಗೂ ನಮಗೆ ನ್ಯಾಯ ಸಿಕ್ಕಿತ್ತು ಸರ್.
ಅಂದರೆ ಬಟ್ ತುಂಬ ಲೇಟ್ ಆಯಿತು ಅನಿಸಿಲ್ವ? ಅಂತ ಲೆಜೆಂಡ್ ಆ್ಯಕ್ಟ್ರು, ಅಜಾತ ಶತ್ರುವಾಗಿ ಬದುಕ್ತವರು, ಸಾಕಷ್ಟು ಸಂದೇಶಗಳನ್ನು ಸೊಸೈಟಿಗೆ ಕೊಟ್ಬಿಟ್ಟು ಹೋದರು. ಯಾರು ಕೂಡ ವಿಷ್ಣುವರ್ಧನ್ ಅವ್ರ ಬಗ್ಗೆ ಬೆರಳು ತೋರಿಸಿ ಮಾತಾಡ್ತಕ್ಕಂಥ ವ್ಯಕ್ತಿತ್ವನೇ ಅಲ್ಲ ಅವ್ರದ್ದು. ಬಟ್ ಆದರೂ ಯಾಕೆ ಡಿಲೇ ಆಯಿತು 15 ವರ್ಷಗಳು?
ಹೌದು ಸರ್, ಅವರು ಹೇಳ್ತಾ ಇದ್ರಲ್ಲ ಸರ್, ನಮ್ಮ ಪತಿಯವ್ರು ಹೇಳ್ದಂಗೆ ಅವ್ರು ಹೇಳ್ತಿದ್ರು, ಮತ್ತು ಏನೇ ಒಂದಾಗಲಿ ತಾಳ್ಮೆ ಇರಬೇಕು. ಅವ್ರ ತಾಳ್ಮೆನೇ ಇವತ್ತು ಈ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದೆ ಸರ್.
ಈ ಕ್ಷಣದಲ್ಲಿ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಲೇಟಾಗಿ ಬಂದರು ಲೇಟೆಸ್ಟ್.
ದಾದಾ ಅವರ ಅಭಿಮಾನಿಗಳಿಗೆ ಕಾಲ ರೈಸ್ ಮಾಡಿ 18ನೇ ತಾರೀಕು ಜಾತ್ರೆ ಮಾಡೋಣ ಅಂತೀರಾ?
ಖಂಡಿತ ಸರ್, ಖಂಡಿತ ಖಂಡಿತ ಮಾಡ್ತಾರೆ ಸರ್. ನಾವು ಹೇಳೋದಕ್ಕಿಂತನೂ ಅಭಿಮಾನಿಗಳಲ್ಲಿ ಅವರಲ್ಲೇ ಉತ್ಸಾಹ ಇದೆ ಸರ್, ಮಾಡೇ ಮಾಡ್ತಾರೆ ಅವರು.
ಅಂದರೆ ದಾದಾ ಅವರು ನಮ್ಮನ್ನು ಬಿಟ್ಟು ಹೋಗಿಲ್ಲ, ನಿಮ್ಮಂಥ ಅಭಿಮಾನಿಗಳ ಆತ್ಮದಲ್ಲಿ, ಜೀವದಲ್ಲಿ, ಹೃದಯದಲ್ಲಿ ಸದಾ ಮಿಡಿತಾ ಇರ್ತಾರೆ.
ಖಂಡಿತ ಸದಾ ಇರ್ತಾರೆ ಸರ್.
ನಿಮಗೆ ಯಾವ ಸಾಂಗ್ ಇಷ್ಟ, ಯಾವ ಮೂವಿ ಇಷ್ಟ ಸರ್ ದಾದಾ ಅವ್ರದ್ದು?
ನನಗೆ ಸುಪ್ರಭಾತ್ ಒಂಥರ ತುಂಬ ಇಷ್ಟವಾದ ಮೂವಿ ಸರ್.
ತುಂಬ ನಾಟಕ ಯಾವ ಸೀನು, ಯಾವ ಹಾಡು ಚೂರು ಹೇಳಿ ಸರ್, ಚೆನ್ನಾಗಿ ಹೇಳ್ತೀರಾ?
ಹರಳಿದ ಆಸೆ ಮಂಜಿನ ಹೂವಾಯಿತು, ಹರಳಿದ ಆಸೆ ಮಂಜಿನ ಹೂವಾಯಿತು, ಬಿಸಿಲಿನ ವೇದಿಕೆಯಲ್ಲಿ ಕರಗಿ ನೀರಾಯಿತು, ಬದುಕು ಸಾಕಾಯಿತು,
ಹಾಂ.
ತುಂಬ ಎಮೋಷನ್ ಆಯ್ತಾ ಇದ್ರಿ, ಸಾಕಾಗಿದೆಯಾ ಬದುಕು ಪರ್ಸನಲ್ ಲೈಫಲ್ಲೂ?
ಇಲ್ಲ ಸರ್, ಹಾಡು ಒಂಥರ ಅದು ಮನೆ ಹೃದಯ ಮುಟ್ಟಂಗಿದೆ ಸರ್ ಅದು ಹಾಡೋದು.
ಮಡಿಕೇರಿ ಸಿಪಾಯಿ ಆ ಸಾಂಗು ಇಲ್ಲಿ ಗಂಟ ಆ ಥರದ ಆರ್ಮಿ ಮೂವಿ ತೆಗಿಯೋಕ್ಕೆ ಆಗಲಿಲ್ಲ.
ಅದು ಮುತ್ತಿನ ಹಾರನೇ ಆಗಲಿಲ್ಲ ಸರ್. ಅದು ಅವ್ರದ್ದು 125ನೇ ಚಿತ್ರ ಸರ್ ಅದು. ಮುತ್ತಿನ ಹಾರ 125ನೇ ಚಿತ್ರ ಭಾರಿ ಅದ್ಧೂರಿಯಾಗಿ ಬಂದಿತ್ತು ಸರ್ ಅದು. ರಾಜೇಂದ್ರ ಸಿಂಗ್ ಬಾಬು ಅವರು ಡೈರೆಕ್ಷನಲ್ಲಿ ತುಂಬ ಅದ್ಧೂರಿಯಾಗಿ ತೆಗೆದಿರು ಸರ್. ಅವ್ರು ಸುಹಾಸಿನಿನೂ ವಿಷ್ಣು ಸರ್ ಯಾವುದೇ ಫಿಲಮ್ ಮಾಡಿದ್ರು ಅದು ಒಂದು ಕಾಂಬಿನೇಷನ್ ಏನೋ ಒಂದು ಅರ್ಥಪೂರ್ಣವಾಗಿರುತ್ತೆ ಸರ್.
ಕಾಂಬಿನೇಷನ್
ಯಾವುದೇ ಸುಮಾರು ಬಂಧನ ತೆಗೆದ್ರು ಸರ್, ಹಿಮಪಾತ, ಹ್ಞೂ ಸರ್, ಅದು ಸರ್.
ಈ ಥರ ಯಜಮಾನ,
ಸೂರ್ಯವಂಶನೂ ಒಳ್ಳೆ ಮೂವಿ ಸರ್.
ಸಾರಿ ಸಾರಿ, ಹಾಂ,
ಸೂರ್ಯವಂಶ, ಸಿಂಹಾದ್ರಿಯ ಸಿಂಹ, ಸಂಸಾರ ಕೂತು ನೋಡುವಂಥ ಚಿತ್ರ ಸಹ, ಸಂಸಾರ ಕೂತು ಅಂತ ನೋಡುವಂಥ ಫ್ಯಾಮಿಲಿ ಚಿತ್ರ.
ಇಡೀ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿಗಳು. ಏನು ಯಾವ ಥರ ಅಭಿಮಾನಿಗಳಿಗೆ ನೀವು ರಿಕ್ವೆಸ್ಟ್ ಮಾಡ್ಕೊಳ್ತೀರಾ? 18ನೇ ತಾರೀಕು ಈ ಥರದ ಒಂದು ಆಚರಣೆ ಮಾಡ್ತಿದ್ದೀರಾ, ರಾಜ್ಯದ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು ಬರ್ತಾರೆ, ನೀವು ಮೈಸೂರಿನಲ್ಲಿ ಈಗ ಆರ್ಗನೈಸ್ ಮಾಡ್ತಾ ಇದ್ದೀರಿ, ನೀವು ಯಾವ ರೀತಿ ಅಭಿಮಾನಿಗಳು ಕೇಳ್ಕೊಳ್ತೀರಿ?
ಯಾವುದೇ ಒಂದಾಗಲಿ ಸರ್, ನಾವು ವಿಷ್ಣು ಸಾರ್ ಥರನೇ ಶಾಂತಿಯುತಲೇ ಏನೇ ಒಂದು ಮಾಡಿದ್ರು ಶಾಂತಿಯುತವಾಗೇ ಇರಬೇಕು ಅನ್ನೋ ನಮ್ಮ ಆಸೆ. ಯಾವುದೇ ಒಂದೂ ಅವ್ರ ಹೆಸರಲ್ಲಿ ಅರ್ಥ ಕೆಟ್ಟ ಘಟನೆಗಳಾಗಬಾರ್ದು ಸರ್.
ಅರ್ಥಪೂರ್ಣವಾಗಿರ್ಬೇಕು.
ಅವ್ರ ಹೆಸರನ್ನ ನಾವು ಉಳಿಸ್ಬೇಕು ಸರ್.
18ನೇ ತಾರೀಕು ಜಾತ್ರೆ, ಪ್ರತಿ ವರ್ಷ ನೀವು ಪ್ರತಿ ತಿಂಗಳು ಏನಾದ್ರು ಕಾರ್ಯಕ್ರಮ ಮಾಡ್ತಾ ಇರ್ತೀರ, ಅದೊಂದು ಕಡೆ ಲೆಕ್ಕ. 18ನೇ ತಾರೀಕು ವಿಕ್ರಮ್ ಅಯ್ಯಂಗಾರ್ ಅವರು, ಪಾತೆ ಅವ್ರ ಟೀಮು, ದಾದಾ ಅವ್ರದ ಒಂದು Birthday ಸೆಲೆಬ್ರೇಷನ್ ಮಾಡಿದ್ರೆ ನೀವು ತುಂಬ ಡಿಫ್ರೆಂಟಾಗಿ ಮಾಡ್ತೀರ ಅನ್ನೋದಿದೆ ಜನಕ್ಕೆ. ಯಾವ ಥರ ಎಕ್ಸೈಟ್ಮೆಂಟ್ ಇದೆ?
ಪ್ರತಿ ನಮ್ಮ ಹಿಂದೂಗಳಿಗೆ ಪ್ರತಿ ದಿವಸನೂ ಹಬ್ಬ ಇರುತ್ತೆ. ಆದರೆ 18ಕ್ಕೆ ನಮಗೆ ದೊಡ್ಡ ಹಬ್ಬ, ವಿಷ್ಣು ಅಭಿಮಾನಿಗಳಿಗೆ ದೊಡ್ಡ ಹಬ್ಬ.
ಎಷ್ಟನೇ ವರ್ಷ?
ಬರೀ ನಾವು ಕೇಕ್ ಕಟ್ ಮಾಡಿ ಹೋಗೋವಂಥ ಜನ ಅಲ್ಲ, ನಾವು ಸೇವಾ ಕಾರ್ಯ ಮೂಲಕ ವಿಷ್ಣು ಅಣ್ಣ ಏನೇನು ಸೇವಾ ಕಾರ್ಯ ಮಾಡಿದ್ದಾರೆ ನಾವು ಅದೇ ರೀತಿಯಲ್ಲಿ ಅವರ ಹಾದಿಯಲ್ಲಿ ನಾವು ಸಹ ಸೇವಾ ಕಾರ್ಯಗಳು ಮಾಡುತ್ತಾ ಮುಂದುವರಿಸ್ಕೊಂಡು ಹೋಗ್ತೀವಿ. ಹಾಗೆ ನಾವು ಇದೇ ರಕ್ತದಾನ ಶಿಬಿರ ಆಗಲಿ, ಹಾಗೂ ಮಕ್ಕಳಿಗೆ ಪುಸ್ತಕ ಕೊಡೋದಾಗಲಿ, ಮತ್ತು ಭಿಕ್ಷುಕರುಗಳಿಗೆ ಒದ್ಗೆ ಕೊಡೋದಾಗಲಿ, ಪ್ರತಿಯೊಂದು ಸೇವಾ ಕಾರ್ಯದ ಮೂಲಕ ವಿಷ್ಣು ಅಭಿಮಾನಿಗಳು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ತೋರಿಸ್ಕೊಡ್ತೀವಿ. ವಿಷ್ಣು ಅಭಿಮಾನಿಗಳು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಕನ್ನಡ ಫಿಲಮ್ ನೋಡಿದ್ದೀರಲ್ಲ, ಆ ಕರ್ಣನಂತೆ ನಾವು ಕರ್ಣ ಆಗ್ತೀವಿ.
ವಿಷ್ಣು ಅಭಿಮಾನಿಗಳೆಲ್ಲ ಕೂಡ ಕರ್ಣ.
ಖಂಡಿತ ದಾನ ಧರ್ಮದಲ್ಲಿ ಎಲ್ಲ ನಟರ ಅಭಿಮಾನಿಗಳು ಹೆಚ್ಚಿರ್ತಾರೆ, ಅದಕ್ಕಿಂತ ಒಂದು ಪಟ್ಟು ವಿಷ್ಣು ಅಭಿಮಾನಿಗಳು ಇದೀವಿ ಅಂತ ನಾವು ತೋರಿಸ್ಕೊಡ್ತೀವಿ.
ತುಂಬ ಡಿಲೇ ಆಯಿತು ಅನ್ನಿಸ್ತಿಲ್ವಾ ಕರ್ನಾಟಕ ರತ್ನ ಬರಲಿಕ್ಕೆ ಅಥವಾ ಭೂಮಿ ವಿವಾದ ಆಗಲಿಕ್ಕೆ? 15 ವರ್ಷ ಬೇಕಾಯ್ತಾ ನಮ್ಮ ಸರ್ಕಾರ ವ್ಯವಸ್ಥೆಗೆ ಅಂತೇಳಿ?
ಹೌದು, ಅದೊಂದು ಭಾಳ ಬೇಸರ ಆಗಿದೆ, ಬಂದಿರೋದು ಭಾಳ ಲೇಟಾಗಿದೆ ಅಂತ. ಆದರೂ ಕೊಟ್ಟಿದ್ದಾರೆ. ಯಾಕೆ ನಾವೀಗ ಬೇಸರ ಯಾಕೆ ಮಾಡ್ಕೊಳ್ಳೋದು, ಕೊಟ್ಟಿದ್ದಾರಲ್ವಾ, ಸಂತೋಷದಿಂದ ಆಚರಣೆ ಮಾಡೋಣ. ಮತ್ತು ನಮ್ಮದೊಂದು ಇನ್ನೊಂದು ಮನವಿ ಅಂತ ಅಂದರೆ, ಈ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗ ಆ ಕಡೆ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆ ಇದೆ.
ಹಬ್ಬ
ಈ ಕಡೆ ವಿಷ್ಣುವರ್ಧನ್ ಪ್ರತಿಮೆಗೂ ಅವಕಾಶ ಕಲ್ಪಿಸ್ಕೊಟ್ರೆ ಇನ್ನೂ ಕೆಲವ್ರಿಗೆ ಉದ್ಬೂರ್ ಗೇಟ್ ತನಕ ಹೋಗೋಕ್ಕೆ ಪಾಪ ಆಗಲ್ಲ, ಪ್ರವಾಸಿಗರು ಹೆಚ್ಚು ಬರ್ತಾರೆ. ವಿಷ್ಣುವರ್ಧನ್ ಬೋರ್ಡ್ ಇದೆ, ಉದ್ಯಾನವನ ಅಂತ ಇದೆ, ಪ್ರತಿಮೆ ಮಾಡಿಕೊಟ್ರೆ ಮಹಾರಾಣಿ ಅವರ ಅಂಡರಲ್ಲಿದೆ, ಅವರು ಇದಕ್ಕೆ ಅವಕಾಶ ಮಾಡಿಸ್ಕೊಟ್ರೆ ಅಭಿಮಾನಿಗಳು ಇನ್ನೂ ಹೆಚ್ಚಾಗಿ ಖುಷಿ ಪಡ್ತೀವಿ ಸರ್.
ಏನು ಕೇಳಿ
ಮಹಾರಾಣಿಗೆ ನಾವು ಮನವಿ ಮಾಡ್ಕೋತಾ ಇರೋದು ಏನು ಗೊತ್ತಾ, 15 ವರ್ಷದಿಂದ ಮನವಿ ಮಾಡ್ಕೊತಾ ಇರ್ತೀವಿ.
ಪಾರ್ಕ್ ಅಂತ ಇದೆ, ಪ್ರತಿಮೆ ಮಾಡಿ,
ಉದ್ಯಾನವನ ಇದೆ, ದಯಮಾಡಿ ನೀವು ಒಂದು ಪ್ರತಿಮೆ ಮಾಡೋಕ್ಕೆ ನಗರ ಪಾಲಿಕೆಗೆ ಹೇಳಿ, ಇಲ್ಲ ಅಂತಂದರೆ ಅಭಿಮಾನಿಗಳಿಗೆ ಒಂದು ಅವಕಾಶ ಕೊಡಿ.
ಪ್ರತಿಮೆ ಮಾಡಿ.
ನಾವೇ
ವಿಷ್ಣು ದಾದಾ ಅವರ ಯಾವ ಮೂವಿ ಮತ್ತು ಯಾವ ಸಾಂಗ್ ನಿಮ್ಗೆ ತುಂಬ ಕನೆಕ್ಟ್ ಆಗುತ್ತೆ?
ಕರ್ಣ ಫಿಲಮು, ಅದೇ ಕರ್ಣ, ಆ ಕರ್ಣನಂತೆ ನೀ ದಾನಿಯಾದೆ,
ಇನ್ನೊಂದು
ಹೇಳ್ಬಿಡಂಗಿದ್ರೆ
ಇನ್ನೊಂದು ಜೀವಕ್ಕೆ ನೀ ಆಧಾರವಾದೆ.
ನೀ ಆಧಾರವಾದ
ಓಕೆ, ಸೇಮ್ ನಿಮ್ಮ ಪರ್ಸ್ನಲ್ ಲೈಫ್ಗೂ ಹಂಗೆ ಟಚ್ ಆಗ್ತಿದೆ.
ಹಂಗೇನಿಲ್ಲ ಸರ್, ಬಟ್ ವಿಷ್ಣುವರ್ಧನ್ ಪ್ರತಿಯೊಂದು ನೋಡ್ತಾ ಇದ್ದೀವಿ ನಾವು.
ಯಾವಾಗ ಹೌದು
ಈಗ ನೋಡಿ, ವಿಷ್ಣುವರ್ಧನ್ ಹೆಸರಿನಲ್ಲಿ ನಾವು ಒಂದು ಖಡ್ಗ ಮಾಡ್ಕೊಸ್ಕೊಂಡಿದ್ದೀವಿ ಎಲ್ಲರೂ ನೋಡಿ.
ಎಲ್ಲಿ?
ಸಾಹಸ ಸಿಂಹ ತೋರ್ಸೋಣ, ಸಾಹಸ ಸಿಂಹ.
ಇದು ಕರ್ನಾಟಕದ ಆಸ್ತಿ,
ಕೋಟಿ ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರು.
5 ಬೆರಳುಗಳು.
ಈಗ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರು. ಇದು ಮುಷ್ಟಿ ಮಾಡಿ ಹೊಡೆದ ಅಂದ್ರೆ ಆ ವ್ಯಕ್ತಿ ಎದ್ದು ಬಂದಿರೋ ಚರಿತ್ರೆಯಲ್ಲೇ ಇಲ್ಲ.
ಸರಿ, ನೀವು ತುಂಬ ಸೀನಿಯರ್ ಇದ್ದೀರಾ, ಸಾಕಷ್ಟು ದಿನಗಳಿಂದನೂ ಕೂಡ ಅವರ ಮೈಸೂರಿನಲ್ಲಿ ಪಾತಿ ಅಂದರೆ ವಿಷ್ಣುವರ್ಧನ್ ಅವರ ಖಾಸ ಅಭಿಮಾನಿ ಅನ್ನೋದು ಗೊತ್ತಿದೆ. ಒಂದಷ್ಟು ದಿನ ಅವರ ಫ್ಯಾಮಿಲಿಗೂ ನಿಮಗೂ ದೂರನೇ ಇದ್ದರೆ ಅಂತಲೂ ಗೊತ್ತಿದೆ. ಸೊ ಅದೆಲ್ಲ ನೋವು ನಮ್ಮ ಮರ್ತಿಗೆ ಒಂದಾಗ್ತಿದ್ದೀರಾ. ಯಾವ ಸಾಂಗ್ ಇಷ್ಟ ಆಗುತ್ತೆ ಮತ್ತು ಯಾವ ಡೈಲಾಗ್ ತುಂಬ ಇಷ್ಟ ಆಗುತ್ತೆ, ಯಾವ ಮೂವಿ ನೀವು ಇಷ್ಟಪಡ್ತೀರಾ ದಾದಾ ಅವ್ರದ್ದು?
ದಾದಾ ಅವ್ರದ್ದು ಸುಪ್ರಭಾತ ತುಂಬ ಚೆನ್ನಾಗಿದೆ. ಜೊತೆಗೆ ಕರ್ಣದಲ್ಲಿ ಕಿಡ್ನಿ ದಾನ ಮಾಡ್ತಾರಲ್ಲ, ಅದು ಅದ್ಭುತವಾದ. ಯಾಕೆಂದರೆ ಬಡಕುಟುಂಬ ತನ್ನ ತಂಗಿ ಮದುವೆ ಮಾಡೋದಕ್ಕೋಸ್ಕರ ವಿಷ್ಣುವರ್ಧನ್ ಅವರು ಗೊತ್ತಿಲ್ಲದೆ ನನಗೆ ಕಿಡ್ನಿ ಅವರು ಇದರಲ್ಲಿ ಫುಟ್ಬಾಲಲ್ಲಿ ಆಯ್ಕೆ ಆಗಿರ್ತಾರೆ. ಆದರೂ ತಂಗಿ ವಿಷಯಕ್ಕೋಸ್ಕರ ಅದನ್ನು ತ್ಯಾಗ ಮಾಡಿ ಕಿಡ್ನಿಯನ್ನು ಕೊಡ್ತಾರೆ. ಅದು ಎಲ್ಲರಿಗೂ ಇಷ್ಟ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ.
ಸಮಾಜಕ್ಕೆ ಒಳ್ಳೆ ಸಂದೇಶ.
ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ, ಆ ಕರ್ಣನಂತೆ ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು, ನಿನ್ನಂತರಂಗವ ಅವರೇನು ಬಲ್ಲರು, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನ ವಿಷ್ಣು ದಾದಾ ಅಭಿಮಾನಿಗಳ ಒಂದು ಸಂಭ್ರಮದ ಮಾತು. ಇದೇ 18ನೇ ತಾರೀಕು ಉದ್ಬೂರಿನ ಅವರ ಸ್ಮಾರಕದಲ್ಲಿ ಹಬ್ಬವನ್ನು ಮಾಡ್ತೀವಿ. ಮಿನಿ ದಸರಾ ರೀತಿ ದಾದಾ ಅವರ ಬರ್ಡೇನ ಸೆಲೆಬ್ರೇಷನ್ ಮಾಡ್ತೀವಿ. ದಾದಾ ಅವರಿಗೆ ಮತ್ತೊಂದು ಹೆಸರೇ ಕರ್ಣ. ಕರ್ಣ ಅಂದರೆ ದಾನ ಧರ್ಮವನ್ನು ಯಾವ ರೀತಿ ಮಾಡ್ತಿದ್ರು ಅದೇ ರೀತಿ ಸಾಮಾಜಿಕ ಕಾರ್ಯಗಳನ್ನು ಮಾಡುವ ಮುಖಾಂತರ ವಿಷ್ಣು ದಾದಾ ಅವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಮಾಡಲಿಕ್ಕೆ ಮೈಸೂರಿನಲ್ಲಿ ಅವರ ಅಭಿಮಾನಿಗಳು ಸಿದ್ಧತೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.